ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಚಿಕ್ಕ ಜಾತ್ರೆ ಅಂಗವಾಗಿ ಶ್ರೀ ವಿನಾಯಕ ಮಿತ್ರ ಬಳಗದ ವತಿಯಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸಲಾಯಿತು. ಪಟ್ಟಣದ ಆರ್ಪಿ ರಸ್ತೆ ಹದಿಮೂರನೇ ಕ್ರಾಸ್ನಲ್ಲಿರುವ Nandu clinic ಬಳಿ ಜಮಾಯಿಸಿದ್ದ ಶ್ರೀ ವಿನಾಯಕ ಮಿತ್ರ ಬಳಗದ ಅಧ್ಯಕ್ಷ ಬಾಲು ಸೇರಿ ಇನ್ನಿತರರು ಮೂರು ಸಾವಿರಕ್ಕೂ ಅಧಿಕ ಮಂದಿಗೆ ರುಚಿಕರ ಖಾರ ಮತ್ತು ಸಿಹಿ ಪೊಂಗಲ್ ವಿತರಣೆ ಮಾಡಿ ಸಾರ್ಥಕತೆ ಮೆರೆದ್ರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶ್ರೀ ವಿನಾಯಕ ಮಿತ್ರ ಬಳಗದ ಬಾಲು ಸೇರಿದಂತೆ ಇನ್ನಿತರೆ ಮುಖಂಡರು ಮತ್ತು ಸ್ನೇಹಿತರುಗಳು, ನಮ್ಮ ಬಳಗದ ವತಿಯಿಂದ ನಂಜನಗೂಡಿನ ದೊಡ್ಡ ಜಾತ್ರೆ ಮತ್ತು ಚಿಕ್ಕ ಜಾತ್ರೆ ಸಂದರ್ಭ ಪ್ರಸಾದ ವಿನಿಯೋಗ ಕಾರ್ಯವನ್ನ ಕಳೆದ ಹತ್ತು ವರ್ಷದಿಂದ ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಚಿಕ್ಕ ಜಾತ್ರೆ ಅಂಗವಾಗಿ ಮೂರು ಸಾವಿರಕ್ಕೂ ಅಧಿಕ ಮಂದಿಗೆ ಖಾರ ಮತ್ತು ಸಿಹಿ ಪೊಂಗಲ್ ವಿತರಣೆ ಮಾಡುತ್ತಿರುವುದಾಗಿ ಹೇಳಿ ಕಾರ್ಯಕ್ರಮದ ಸದುದ್ದೇಶವನ್ನ ತಿಳಿಸಿದ್ರು. ಈ ಸಂದರ್ಭ ಡಾಕ್ಟರ್ ಸುಂದರೇಶ್, ಶ್ರೀ ವಿನಾಯಕ ಮಿತ್ರ ಬಳಗದ ಮುರಳಿ, ಸಿದ್ದರಾಜು, ಮಹೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹಾಂ.
ಎಲ್ಲ ನಮ್ಮ ಪ್ರೀತಿ ಆತ್ಮೀಯರಿಗೆ ಶ್ರೀ ವಿನಾಯಕ ಮಿತ್ರ ಬಳಗದಿಂದ ಸ್ವಾಗತ.
ಹ್ಞೂ.
ನಮ್ಮ ಈ ನಂಜನಗೂಡಿನಲ್ಲಿ ಚಿಕ್ಕ ಜಾತ್ರೆ ಪ್ರಯುಕ್ತ ಶ್ರೀಕಂಠೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ನಡೀತಂಥ ಈ ಜಾತ್ರೆಯಲ್ಲಿ ಇದು ನಮ್ಮ ಹತ್ತನೇ ವರ್ಷದ ಕಾರ್ಯಕ್ರಮ. ಇಲ್ಲಿ ನಮ್ಮ ಚಿಕ್ಕ ಜಾತ್ರೆ ಪ್ರಯುಕ್ತ ಶಾಲೆ ಇದು ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲವನ್ನು ಮೂರು ಸಾವಿರ ಜನಕ್ಕೆ ಇದನ್ನು ವ್ಯವಸ್ಥೆ ಮಾಡಿ ಹಂಚುತ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲರೂ ಸಹಕಾರದಿಂದ ನಡೀತಾ ಇದೆ. ಪ್ರತಿಯೊಬ್ಬರು ಇದಕ್ಕೆ ಬಂದು ಭಾಗವಹಿಸಿ ಸಹಕಾರ ನೀಡ್ತಾರಿಂದ ನಮ್ಮ ಸಂಘದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನೀವು ಒಂದು ನಿಮಿಷ ನಮ್ಮ
ಇಲ್ಲ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಲ್ಲಿ ನಮ್ಮ ಹತ್ತು ವರ್ಷ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಮುಖ್ಯಸ್ಥರಾದಂಥ ನಮ್ಮ ಡಾಕ್ಟರ್ ಸುಂದರೇಶ್ ಅವರು ಹಾಗೂ ನಮ್ಮ ಮಾವನಾದ ಆನಂದರಾಮ್ ಅವರು ಹಾಗೂ ನಮ್ಮ ಸ್ನೇಹಿತರಾದ ಮುರಳಿ, ಇವರು ಸಿದ್ದರಾಜು, ಮಹೇಶು, ಕೃಷ್ಣ ಎಲ್ಲರ ಸಹಕಾರದಿಂದ, ಎಲ್ಲರ ಸಹಭಾಗದಿಂದ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ಇಷ್ಟೇ ಮಾತು ಮುಗಿಸ್ತೀನಿ.
ಏನು ಅನ್ಸುತ್ತೆ ಸರ್, ಹೆಂಗೆ ಆನಂದ ಅನ್ಸುತ್ತೆ? ಜನರು ಬರ್ತಾರೆ, ಪ್ರಸಾದ ಇಸ್ಕೊಳ್.
ಈ ಜನಗಳಿಗೆ ಸೇರ್ತಾ ಇರೋದು ನಮಗೆ ಇಷ್ಟು ಜನ ಬರ್ತಾರೆ ಅಂತ ಊಹೆ ಮಾಡಿರಲಿಲ್ಲ. ಹಾಗಾಗಿ ಜನ ಬಹಳ ಸಂತೋಷದಿಂದ ಬಂದು ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಮಾಡ್ತಾ ಇದ್ದೋ, ಆದರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಹೋದ ವರ್ಷ ಎರಡು ಸಾವಿರ ಮಾಡಿದ್ದು, ಈ ಸರಿ ಮೂರು ಸಾವಿರ ಜನ ಸೇರಿಕೊಂಡು ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇದರಲ್ಲಿ ಎಲ್ಲ ಸಹಕಾರದಿಂದ ನನ್ನ ಒಂದು ಸಂತೋಷ. ಇದು ನಮ್ಮ ಹಿರಿಯರು, ನಮ್ಮ ಮುಖ್ಯಸ್ಥರಾದ ಸುಂದರ ಡಾಕ್ಟರ್ ಅವರು ಮಾತಾಡ್ತಾರೆ. ನಿಮಿಷ.
ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ವಿನಾಯಕ ಮಿತ್ರ ಬಳಗದಿಂದ ನಂಜನಗೂಡಿನಲ್ಲಿ ಪ್ರತಿ ವರ್ಷ ಚಿಕ್ಕ ಜಾತ್ರೆ, ದೊಡ್ಡ ಜಾತ್ರೆ ಹಾಗೂ ಚಾಮುಂಡೇಶ್ವರಿ ವರ್ಧಂತಿ ದಿವಸಗಳಂದು ನಾವು ಪ್ರಸಾದ ವಿನಿಯೋಗವನ್ನು ಯಶಸ್ವಿಯಾಗಿ ನಡೆಸ್ತಾ ಬರ್ತಾ ಇದ್ದೀವಿ. ಇದು ಹತ್ತನೇ ವರ್ಷದ ಯಶಸ್ವಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಯಾವಾಗಲೂ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ. ಈಗ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ಅನ್ನದಾನನ ಏನ್ ಮಾಡ್ತಾ ಇದೀವಿ, ಇದು ಪ್ರತಿಯೊಬ್ಬರಿಗೂ ಕೂಡ ಒಂದು ಅನ್ನದಾಸೋಹ ಒಂದು ಏರ್ಪಡಿಸ್ತಾ ಇದೀವಿ ಈ ಒಂದು ಭಕ್ತ ಮಂಡಳಿಯಿಂದ. ಇದು ಯಶಸ್ವಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ಪ್ರತಿಯೊಬ್ಬರು ಸಾರ್ವಜನಿಕರು ಇದು ಒಂದು ಪ್ರಸಾದವನ್ನ ಸ್ವೀಕರಿಸಿ ತಮ್ಮ ಎಲ್ಲ ಬೆಂಬಲಗಳನ್ನ ನಮ್ಗೆ ನೀಡ್ತಾ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ನಮ್ಮ ಅಧ್ಯಕ್ಷರಾದ ಬಾಲು ಅವರು ಮತ್ತೆ ನಮ್ಮ ಹಿರಿಯರಾದ ಡಾಕ್ಟರ್ ಸುಂದರೇಶ್ ಅವರು ಇದಕ್ಕೆ ಸಂಪೂರ್ಣ ಬೆಂಬಲವನ್ನ ನೀಡಿ ಪ್ರತಿ ಕ್ಷಣನೂ ನಿಂತ್ಕೊಂಡು ಇದನ್ನ ಯಶಸ್ವಿಯಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರ ಮಿತ್ರ ಬಳಗದಿಂದ ಒಂದು ನೂರೈವತ್ತು ಜನ ಕಾರ್ಯಕರ್ತರಿದ್ದೀವಿ. ಇದರಲ್ಲಿ ಎಲ್ಲ ಪ್ರತಿಯೊಬ್ಬರು ಕೂಡ ತಮ್ಮ ತುಂಬು ಹೃದಯ ಸಹಕಾರದಿಂದ ತನು ಮನ ಧನದಿಂದ ಇದನ್ನ ಹಾಕಿ ಯಶಸ್ವಿಯನ್ನ ಗೊಳಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಭಕ್ತಾದಿಗಳು ಬಹಳ ಪ್ರೀತಿಯಿಂದ ಇಲ್ಲಿ ಬಹಳ ವಿಶೇಷವಾಗಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ಮಾಡ್ತಾ ಇದೀವಿ. ಹಾಗೆ ದೊಡ್ಡ ಜಾತ್ರೆಯಲ್ಲಿ ಸಿಹಿ ಪೊಂಗಲ್ ಮತ್ತೆ ಶಾಲಿಯನ್ನ ಬಹಳ ವಿಶೇಷವಾಗಿ ನಡೆಯುತ್ತೆ ಇದು.
ಇದಕ್ಕೆ ಮುಖ್ಯ ಕಾರಣವಾದ ಬಾಲಣ್ಣನಿಗೆ ನನ್ನ ಆಶೀರ್ವಾದಗಳು.
Thank you.
ಇಲ್ಲಿ ಎಲ್ಲರಿಗೂ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲನ್ನು ವಿತರಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ವರ್ಷ ವರ್ಷ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಾವು ಇನ್ನು ಮುಂದೆನೂ ಇದು ಜನಗಳಿಗೆ ಜಾಸ್ತಿ ಮಾಡಬೇಕು, ಎಲ್ಲರ ಸಹಕಾರ ಇದಕ್ಕೆ ಬೇಕು ಅಂತ ಕೇಳಿಕೊಂಡು ನನ್ನ ಈ ಮಾತನ್ನು ಮುಗಿಸುತ್ತೇನೆ.